ಎಲ್ರಿಗೂ ನಮಸ್ಕಾರ, ಆತ್ಮೀಯ Dhruvathare YouTube channel ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ಬಂದಿದ್ದೀವಿ ನಿಮ್ಮ ಮುಂದೆ ಅಂತಂದ್ರೆ ಕರ್ನಾಟಕ ರತ್ನ ಅವಾರ್ಡು ಯಾರ್ಯಾರು ಬಂದಿದೆ ಅಂತ ನೋಡೋಣ. ಕರ್ನಾಟಕ ರತ್ನ ಅವಾರ್ಡು 1992ರಲ್ಲಿ ಶುರುವಾಯಿತು. ಶುರುವಾಗಿದ್ದ ವರ್ಷ 1992ರಲ್ಲಿ ಫಸ್ಟು ಕರ್ನಾಟಕ ರತ್ನ ಕೊಟ್ಟಿದ್ದು ಕುವೆಂಪು ಅವರಿಗೆ ಮತ್ತು ಡಾಕ್ಟರ್ ರಾಜ್ಕುಮಾರ್ ಅವರಿಗೆ. ಕುವೆಂಪು ಅವರಿಗೆ ಸಾಹಿತ್ಯ ಕ್ಷೇತ್ರದಲ್ಲಿ ಸಾಧನೆ ಮಾಡೋದಕ್ಕಾಗಿ ಅವರಿಗೆ ಫಸ್ಟ್ ಕರ್ನಾಟಕ ರತ್ನ ಅವಾರ್ಡ್ನ ಕೊಡ್ತಾರೆ. ಮತ್ತು ಅವರ ಜೊತೆಗೇನೆ ಅಣ್ಣವರು ಡಾಕ್ಟರ್ ರಾಜ್ಕುಮಾರ್ ಅವರು ಕೂಡ ಸಿನಿಮಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಅಂತ ಆ ಕರ್ನಾಟಕ ರತ್ನ ಅವಾರ್ಡ್ನ ಕೊಡ್ತಾರೆ. ಕರ್ನಾಟಕ ರತ್ನ ಅವಾರ್ಡಲ್ಲಿ ಏನಿರುತ್ತೆ ಅಂತ ನೋಡೋದಾದ್ರೆ, ಆ ಪ್ರಶಸ್ತಿಯಲ್ಲಿ ಚಿನ್ನದ ಪದಕ, 50 ಗ್ರಾಮ್ ಇರುವಂಥ ಒಂದು ಚಿನ್ನದ ಪದಕ ಹಾಗೂ ಕರ್ನಾಟಕದ ಫ್ಲಾಗ್ದು ಒಂದು ಶಾಲು ಮತ್ತು ಅದರದೊಂದು ಸರ್ಟಿಫಿಕೇಟ್, ಈ ಅವಾರ್ಡ್ ಕೊಡ್ತಾ ಇದೀವಿ ಅನ್ನೋದಕ್ಕೆ, ಇದು ಮೂರನ್ನು ಅವ್ರಿಗೆ ಕೊಡ್ತಾರೆ. ಈ ಅವಾರ್ಡ್ ಇನ್ನೊಂದು ವಿಶೇಷತೆ ಏನು ಅಂತಂದ್ರೆ, ಇಲ್ಲಿವರೆಗೂ ಅಂದ್ರೆ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ಕೊನೆಯದಾಗಿ ಬಂದಿದ್ದು, ಅಲ್ಲಿವರೆಗೂ ಕೂಡ ಬರೀ 10 ಜನ ಮಾತ್ರ ಕರ್ನಾಟಕ ರತ್ನ ಅವಾರ್ಡ್ನ ತಗೊಂಡಿದ್ದಾರೆ. ಅದು ಬಿಟ್ಟು ಬೇರೆ ಯಾರಿಗೂ ಕೊಟ್ಟಿಲ್ಲ. 10 ಜನ ಯಾರು ಅಂತ ನೋಡೋದಾದ್ರೆ, ಫಸ್ಟ್ಗೆ ಕುವೆಂಪು ಅವರು, ಸೆಕೆಂಡಿಗೆ ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಅದಾದ್ಮೇಲೆ 1999ರಲ್ಲಿ ನಿಜಲಿಂಗಪ್ಪ ಅವರು ಬರುತ್ತೆ. ಅದು ಯಾವುದಕ್ಕೆ ಅಂತಂದ್ರೆ ರಾಜಕೀಯ ಕ್ಷೇತ್ರದಲ್ಲಿ ಸಾಧನೆ ಮಾಡಿರೋದಕ್ಕೆ. ಅದಾದ ಮೇಲೆ 2001ರಲ್ಲಿ ಡಾಕ್ಟರ್ ದೇವಿಶ್ರೀ ಶೆಟ್ಟಿ ಅಂತ ಏನಿದಾರಲ್ಲ, ಅವರು ವೈದ್ಯಕೀಯ ಕ್ಷೇತ್ರದ ಸಾಧನೆ ಮಾಡಿದ್ದಾರೆ, ಅವ್ರಿಗೆ ಬರುತ್ತೆ. ಅದಾದ್ಮೇಲೆ 2002ರಲ್ಲಿ CN Rao ಏನಿದ್ದಾರೆ, ಅವರು ಕೂಡ ವಿಜ್ಞಾನ ಕ್ಷೇತ್ರದ ಸಾಧನೆ ಮಾಡಿರೋಂಥವ್ರು, ಅವ್ರಿಗೆ ಬರುತ್ತೆ. ಅದಾದ್ಮೇಲೆ 2005ರಲ್ಲಿ ಭೀಮಸೇನ ನಾಯಕ ಅಂತ ಅಂದ್ಬಿಟ್ಟು ಅವರು ಸಂಗೀತ ಕ್ಷೇತ್ರದ ಸಾಧನೆ ಮಾಡಿರ್ತಾರೆ, ಅವ್ರಿಗೆ ಬರುತ್ತೆ. ಅದ್ರ ನಂತರ ಶಿವಕುಮಾರ್ ಸ್ವಾಮೀಜಿಯವರು ತುಮಕೂರು ಮಠದಲ್ಲಿದ್ದಾರಲ್ಲ, ಎಲ್ಲರಿಗೂ ಗೊತ್ತು, ಅವ್ರಿಗೆ ಬಂದಿರುತ್ತೆ. ಅವ್ರಿಗೆ ಏನಕ್ಕೆ ಅಂತಂದ್ರೆ ಸಮಾಜಮುಖಿ ಕಾರ್ಯದಲ್ಲಿ ತುಂಬಾ ದೊಡ್ಡ ಸಾಧನೆ ಮಾಡಿದ್ದಾರೆ, ಅವ್ರ ಬಗ್ಗೆ ಏನು ಹೇಳೋದು ಬೇಕಾಗಿಲ್ಲ ನಿಮಗೆ, ಅವ್ರಿಗೆ ಕೂಡ ಬಂದಿರುತ್ತೆ. ಅದಾದ್ಮೇಲೆ ಜವರೇಗೌಡ ಇವರು ಅಷ್ಟೇ ಸಾಹಿತ್ಯ ಲೋಕದಲ್ಲಿ ಮತ್ತು ಸಂಗೀತ ಲೋಕದಲ್ಲಿ ಸಾಧನೆ ಮಾಡಿರ್ತಾರೆ, 2007ರಲ್ಲಿ ಬರುತ್ತೆ ಅವರಿಗೆ. ಅದಾದ್ಮೇಲೆ ವೀರೇಂದ್ರ ಹೆಗ್ಗಡೆ ಅವರು ಧರ್ಮಸ್ಥಳದಲ್ಲಿ ಇದ್ದಾರಲ್ಲ, ಆ ವೀರೇಂದ್ರ ಹೆಗ್ಗಡೆ ಅವರಿಗೆ 2009ರಲ್ಲಿ ಬರುತ್ತೆ. ಅದಾದ್ಮೇಲೆ ಪುನೀತ್ ರಾಜ್ಕುಮಾರ್ ಅವ್ರಿಗೆ, ಅಂದ್ರೆ 10 ವರ್ಷ 11 ವರ್ಷ ಗ್ಯಾಪ್ ಆದ್ಮೇಲೆ ಪುನೀತ್ ರಾಜ್ಕುಮಾರ್ ಅವರಿಗೆ ಮರಣೋತ್ತರವಾಗಿ ಕರ್ನಾಟಕ ರತ್ನ ಅವಾರ್ಡ್ ಕೊಡ್ತಾರೆ. ಇಲ್ಲಿಯವರೆಗೂ ಮರಣೋತ್ತರವಾಗಿ ಕರ್ನಾಟಕ ರತ್ನ ಅವಾರ್ಡ್ನ ತಗೊಂಡಿರೋ ಏಕೈಕ ಕನ್ನಡಿಗ ಅಂತಂದ್ರೆ ಅದು ಪುನೀತ್ ರಾಜ್ಕುಮಾರ್ ಅವರು ಮಾತ್ರ. ಮತ್ತು ಈ ಅವಾರ್ಡ್ ಕರ್ನಾಟಕ ರತ್ನ ಅವಾರ್ಡ್ ಏನಿದೆ, ಒಂದೇ ಕುಟುಂಬಕ್ಕೆ, ದೊಡ್ಡಮನೆ ಕುಟುಂಬಕ್ಕೆ ಇಬ್ರು ಬಂದಿದೆ. ಒಂದು ಡಾಕ್ಟರ್ ರಾಜ್ಕುಮಾರ್ ಅವ್ರಿಗೆ, ಇನ್ನೊಂದು ಪುನೀತ್ ರಾಜ್ಕುಮಾರ್ ಅವ್ರಿಗೆ. ಈ ಅವಾರ್ಡು ಇನ್ನೂ ತುಂಬಾ ಜನಕ್ಕೆ ಬಂದಿಲ್ಲ, ಬಟ್ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೆ ಬರಬೇಕು ಅಂತ ತುಂಬಾ ಜನ ಕೇಳ್ಕೊತಿದ್ದಾರೆ. ಅವರ ಅಭಿಮಾನಿಗಳ ಆಸೆಯಂತೆ ಅದು ಕೂಡ ಆದಷ್ಟು ಬೇಗ ಅವ್ರಿಗೂ ಬರಲಿ. ಯಾಕೆಂದ್ರೆ ಅವರು ಕೂಡ ತುಂಬಾ ದೊಡ್ಡ ಸಾಧನೆ ಮಾಡಿದ್ದಾರೆ. ಯಾಕೆಂದ್ರೆ ಈ 10 ಜನ ಏನ್ ಕೊಟ್ಟಿದ್ದಾರೆ ಅವರಷ್ಟೇ ಸಾಧನೆ ಕೂಡ ವಿಷ್ಣುವರ್ಧನ್ ಅವ್ರು ಮಾಡಿದ್ದಾರೆ. ಅವ್ರಿಗೂ ಕೂಡ ಆದಷ್ಟು ಬೇಗ ಸಿಗಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದೀನಿ. ವಿಡಿಯೋ ನೋಡೋದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.